ಏ ಶೈ ಶೈ.
ಹೇ ಜಾಕ್, ಇವಾಗ ಬರ್ತಿದ್ಯಾ? ಯಾವಾಗ ಬರ್ತೀನಿ ಅಂತ ಹೇಳಿದ್ದು?
ಸಾರಿ ಶೇ, ಸ್ವಲ್ಪ ಲೇಟ್ ಆಯಿತು. ಬಾ ಹೋಗೋಣ. Come, let's go. ಬೇಗ ಬೇಗ ರೆಡಿ ಆಗ್ಬಿಟ್ ಬಾ.
ಓ, ನಾನು ರೆಡಿ ಆಗ್ಬೇಕಾ?
ಇನ್ನೇನು ಹೀಗೆ ಬರ್ತೀಯಾ? Okay, come. Two days trip enjoy ಮಾಡ್ಕೊಂಬಿಡೋಣ.
ಓ ಸಾರಿ ಜಾಕ್, ನನಗೆ ಬೇರೆ ಕೆಲಸ ಇದೆ. ನಾನು ಜಿಮ್ಮಲ್ಲಿ ಬ್ಯುಸಿ ಆಗಿದ್ದೀನಿ, ನಾನು ನಿನ್ನ ಜೊತೆ ಬರೋಕ್ಕಾಗಲ್ಲ.
ಹೇ ಶಾಯ್, ಹೀಗಂದ್ರೆ ಹೇಗೆ? ನಾನು ನಿನ್ನ ಕರ್ಕೊಂಡು ಬರ್ತೀನಿ ಅಂತ ಅವ್ರಿಗೆಲ್ಲ ಹೇಳಿದ್ದೀನಿ.
ನಾನೇನು ಮಾಡಲಿ, ನನಗೆ ಕೆಲಸ ಇದೆ, ನನ್ನ ಕೈಲಿ ಬರೋಕ್ಕಾಗಲ್ಲ.
ಶಾಯ್ ಪ್ಲೀಸ್, ಹೀಗನ್ಬೇಡ. ನಾವೆಲ್ಲ ಪಾರ್ಟಿ ಮೂಡಲ್ಲಿದ್ದೀವಿ, ನೀನು ಹೀಗೆ ಕೈ ಕೊಟ್ರೆ ಹೇಗೆ? ಬಾ ಸುಮ್ಮನೆ.
ಶಿಲ್ಪ. ಏನ್ ಪವಿ? ಯಾರೋ ಬಂದವ್ರೆ. ಹಾಂ, ಇದು ನನ್ನ ಫ್ರೆಂಡು.
ಶೈ, ಯಾರೋ ಬಂದ್ಬಿಟ್ಟಿದ್ದಾರೆ ನಿನ್ನ ಮನೆಗೆ. ಹೊಸ ಬ್ಯೂಟಿ, ನೋಡಕ್ಕೆ ವಿಲೇಜ್ ಬ್ಯೂಟಿ ಥರ ಇದ್ದಾಳೆ. So nice. ಯಾವಾಗ ಕರ್ಕೊಂಡು ಬಂದೆ? ಎಲ್ಲಿಂದ ಹಿಡ್ಕೊಂಬಂದೆ ಈ ಚಿಟ್ಟೆನ?
ಏ ಸುಮ್ಮನೆ ಇರು, ಅವಳು ಹಳ್ಳಿ ಹುಡುಗಿ, ನೀನು ಹಾಗೆಲ್ಲ ಮಾತಾಡಬೇಡ.
ಹೋ, ಸೋ ಬ್ಯೂಟಿಫುಲ್. ಒಳ್ಳೇದಾಯ್ತು, ಹಳ್ಳಿ ಹುಡುಗಿ. What's your name baby?
ಅಯ್ಯೋ ಶಿಲ್ಪ, ಅವಯ್ಯ ಏನೇನು ಅಂತವನೆ? ಏನಿಲ್ಲ, ಅವನು ನಿನ್ನನ್ನು ಹೆಂಗಿದ್ಯಾ ಅಂತ ಕೇಳ್ತಾ ಇದ್ದಾನೆ. ನೋಡು, ನಾನು ಇವಾಗ ಬರೋಕ್ಕಾಗಲ್ಲ, ನೀನು ಹೋಗು, ನೆಕ್ಸ್ಟ್ ಟೈಮ್ ಬರ್ತೀನಿ, ಅವ್ರಿಗೆಲ್ಲ ಹೇಳ್ಬಿಡು.
ಶೈ, ನಾನು ಗುಡ್ ಐಡಿಯಾ ಕೊಡ್ಲಾ? ಅವ್ರಿಗೂ ಬೇಜಾರಾಗಲ್ಲ, ನಿನಗೂ ಬೇಜಾರಾಗಲ್ಲ.
ಏನದು?
ಹೇಗಿದ್ರು ಬ್ಯೂಟಿಫುಲ್ ಆಗಿರೋ ಫ್ರೆಂಡ್ನ ಎಲ್ಲಿಂದನೋ ಎತ್ತಾಕೊಂಡು ಬಂದಿದ್ಯಾ. ಒಂದು ಕೆಲಸ ಮಾಡು, ಇವತ್ತು ಪಾರ್ಟಿಗೆ ಚೇಂಜು, ಇವಳನ್ನೇ ಕಳಿಸ್ಬಿಡು. ನೀನು ಬರ್ದೇ ಇದ್ರೂ ಪರವಾಗಿಲ್ಲ.
ಹಾಂ, ಇವಳನ್ನ? ಯವಿ, ಎಲ್ಗೂ ಕರಿತಾನಿವಯ್ಯ, ನಾನೆಲ್ಲೂ ಹೋಗಿಲ್ಲ. ನೋಡು, ಅವಳು ಆ ಥರ ಹುಡುಗಿ ಅಲ್ಲ, ಅವಳು ಹಳ್ಳಿಯಿಂದ ಈಗಷ್ಟೇ ಬಂದಿದ್ದಾಳೆ. ನೀನು ಹೇಳಿದ್ದಕ್ಕೆಲ್ಲ ಒಪ್ಕೊತಾಳೆ ಅಂತ ನನಗನ್ಸಲ್ಲ. ಈ ಕೆಲಸ ಆಗಲ್ಲ, ಸುಮ್ಮನೆ ಹೊರಟ್ಬಿಡು.
ನೋ ಶೈ, ನಾನು ಮನ್ಸು ಮಾಡಿದ್ರೆ ಯಾರನ್ನ ಏಂತಕ್ಕೆ ಬೇಕಾದ್ರೂ ಒಪ್ಪಿಸ್ತೀನಿ. ನೀನೊಂದು ಐದು ನಿಮಿಷ ಒಳಗಡೆ ಹೋಗು, ನಿನ್ನ ಫ್ರೆಂಡ್ನ ಹೆಂಗೆ ತಯಾರಿ ಮಾಡ್ತೀನಿ ನೋಡ್ತಾ ಇರು.
ಒಂದು ಐದು ನಿಮಿಷ ನೀನಿಲ್ಲೇ ಇರು, ನಾನು ಹೋಗಿ ಸ್ವಲ್ಪ ಮಿಲ್ಕ್ ಶೇಕ್ ಮಾಡ್ಕೊಂಡು ಬರ್ತೀನಿ, ನಾವೆಲ್ಲ ಕುತ್ಕೊಂಡು ಕುಡಿಯೋಣ. ಯವ್ವ ಶಿಲ್ಪ, ನಾನು ಬರ್ತೀನಿ. ಇದೇನು ಹಿಂಗೆ ಮಾಡ್ತಿದ್ದಿ? ಏಯ್ ಎದ್ದಕ್ಕೋಬೇಡ ಪವಿ, ಅವ್ನು ನನ್ನ ಫ್ರೆಂಡು, ತುಂಬ ಒಳ್ಳೆಯವನು. ಏ ಶಿಲ್ಪ, ಶಿಲ್ಪ.
ಹೇ ಬ್ಯೂಟಿ, ಅಷ್ಟೊಂದು ಯಾಕೆ ಹೆದರ್ಕೋತಿದ್ಯಾ? ನಾನು ಅಷ್ಟೊಂದು ಭಯ ಆಗೋ ಥರ ಇದ್ದೀನಾ? ನೀನು ನನ್ನ ಜೊತೆ ಮಾತಾಡೋಕ್ಕೆ ಇಷ್ಟಪಡಲ್ವಾ? ಓ, ನೀನು ಈಗಷ್ಟೇ ಹಳ್ಳಿಯಿಂದ ಬಂದಿದ್ಯಾ, ಆದರೂ ನೀನು ನೋಡೋರು ಹಾಗನ್ಸಲ್ಲ ಬಿಡು.
ಯಾಕೆ?
ಏನು ಮಾಡ್ರನ್ ಆಗಿದ್ಯಾ, ಏನು ಸ್ಕರ್ಟು, ಏನು ಹೇರ್ ಸ್ಟೈಲು, ಸೋ ಬ್ಯೂಟಿಫುಲ್. ನಿನ್ನನ್ನು ಯಾರು ತಾನೇ ಹಳ್ಳಿ ಹುಡ್ಗಿ ಅಂತ ಹೇಳೋಕ್ಕಾಗುತ್ತೆ?
ಈಗ ಸ್ವಲ್ಪ ಹೊತ್ತು ಮುಂಚೆ ನೀನೇ ಹೇಳ್ದೆ.
ಹೋ, ತಮಾಷೆ ಮಾಡಿದ್ದು. ನೀನು ನಿಜವಾಗ್ಲೂ ಫಾರಿನ್ ರಿಟರ್ನ್ ಥರ ಇದೆಯಾ? I mean, ಹೊರದೇಶದಿಂದ ಬಂದಿರೋಳ್ ಥರ. You looking so good. ಅಂದಹಾಗೆ ಏನು ಓದ್ತಾ ಇದೆಯಾ? ಯಾವ ಊರಲ್ಲಿರೋದು ನೀನು?
ಹಾ, ನಾನು ನಾನು ಬ್ಯಾಗ್ನಲ್ಲೋಳು.
ಬ್ಯಾತ್ನಳ್ಳಿನೋ ಬೂತ್ನಳ್ಳಿನೋ, ನೀನು ಮಾತ್ರ ಸೌಂದರ್ಯದ ಗಣಿ, ಸೂಪರ್ ಆಗಿದ್ಯಾ. ನನಗಂತೂ ನೀನು ಹೊಗಳೋದಕ್ಕೆ ಮಾತುಗಳೇ ಸಿಗ್ತಾ ಇಲ್ಲ. You are so beautiful.
ಯವ್ವಿ, ನಾನು ಅಷ್ಟೊಂದು ಸಂದಕ್ಕಿಯವನ? ನೀವು ಹೇಳ್ತಾ ಇರೋದೆಲ್ಲ ದಿಟ್ವಾ?
ಬೇಕಾದ್ರೆ ನೀನು ನಾನೇ ಇಟ್ಟು ಹೇಳ್ತೀನಿ, ನಿಜವಾಗ್ಲೂ ನೀನು ಚೆನ್ನಾಗಿದೀಯಾ. Come dance with me.
ಏನೋ ಡ್ಯಾನ್ಸೇ? ಇಲ್ಲಪ್ಪ.
ಹೋ, ಇಂಗ್ಲೀಷ್ ಕೂಡ ಬರುತ್ತೆ. ಏನು ಓದಿದ್ಯಾ? So beautiful, mixture of beauty. ಓದಿದ್ಯಾ, ನೋಡೋಕೆ ಚೆನ್ನಾಗಿದ್ಯಾ, ಅಪ್ಪಟ್ಟ ಕನ್ನಡ ಮಾತಾಡ್ತೀಯಾ. ನಿನ್ನಂಥ ಹುಡುಗಿನ ನಾನು ನೋಡೇ ಇಲ್ಲ. You are so good and lucky.
ಅಯ್ಯೋ, ನೀವು ನನ್ನ ತುಂಬಾ ಹೊಗಳ್ತಿದ್ದೀರಪ್ಪ, ನನ್ಗಂತೂ ಏ ನಾಚಿಕೆ ಆಯ್ತದೆ.
ಇರೋದನ್ನು ಹೇಳಿದ್ರೆ ನಾಚಿಕೆ ಅಂತಕ್ಕೆ? ನಿನ್ನಂಥ ಬ್ಯೂಟಿನ ಈ ಬೆಂಗಳೂರಲ್ಲಿ ನೋಡೋಕ್ ಹುಡುಕಿದ್ರೂ ಸಿಗಲ್ಲ. ಅಂಥದ್ರಲ್ಲಿ ನನ್ನ ಕಣ್ಮುಂದೆ ನಿಂತಿದ್ಯಾ ಅಂದರೆ ನಂಗೆ ನಂಬೋಕ್ಕೆ ಆಗ್ತಿಲ್ಲ. ಅಂದ ಹಾಗೆ ನಿನಗೆ ಹೈಸ್ಕೂಲ್ ಮುಗ್ದಿದ್ಯಾ, ಇಲ್ಲ ಕಾಲೇಜ್ಗೂ ಸೇರಿದ್ಯಾ?
ಯವ್ವ, ನನ್ನಂತ ಮದ್ವಾಗಿರೋಳ್ನ ಹೈಸ್ಕೂಲು ಕಾಲೇಜು ಅಂತವನೇ.
ಏ ಬ್ಯೂಟಿ, ಯಾಕ ಕಡೆ ತಿರ್ಕೊಂಬಿಟ್ಟೆ?
ಏನಿಲ್ಲ.
ನೀನು ನಾಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ. ಅಂದ ಹಾಗೆ ನೀನು ಯಾರನ್ನೂ ಲವ್ ಮಾಡ್ತಾ ಇಲ್ಲ ತಾನೆ? ಸೋ ಕ್ಯೂಟ್. ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವೆಲ್ಲ ಹೇಗೆ ಮಾಡೋಕ್ಕೆ ಸಾಧ್ಯ?
ಹ್ಞೂ, ಇಲ್ಲ.
ಅದು ನನಗೆ ಗೊತ್ತಾಯ್ತು ಬಿಡು. ನಾನು ಹುಡುಗಿರ್ನ ನೋಡಿದ ತಕ್ಷಣ ಅಳತೆ ಮಾಡಿಬಿಡ್ತೀನಿ.
ಹಾ?
I mean, ಅವ್ರ ಕ್ಯಾರೆಕ್ಟರ್ನ ಅನಲೈಸ್ ಮಾಡಿಬಿಡ್ತೀನಿ ಅಂತ ಹೇಳಿದೆ. ಅಂದಂಗೆ ಇವತ್ತು ನಿನ್ಗೇನು ಕೆಲಸ ಇದೆ? ಈ ಶಿಲ್ಪ ಬೋರ್ ಮಾಡ್ತಿರ್ತಾಳೆ, ನನಗೆ ಗೊತ್ತು ನಿನ್ನನ್ನು.
ಇಲ್ಲ, ಹಂಗೇನಿಲ್ಲ. ಶಿಲ್ಪಕ್ಕ ಸ್ಯಾನೆ ಒಳ್ಳೆಯವರು.
ಹಾ, ಅವಳು ಒಳ್ಳೆಯವಳಾದರೆ ನಾನು ಅದಕ್ಕಿಂತ ತುಂಬ ತುಂಬ ಒಳ್ಳೆಯವನು. ಸರಿ, ನೀನಿವತ್ತು ನನ್ನ ಜೊತೆ ಬಾ. ನಾವೆಲ್ಲ ಪಾರ್ಟಿಗೆ ಹೋಗ್ತಾ ಇದೀವಿ, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ಹಾಗೆ ಚಿಲ್ ಔಟ್ ಮಾಡ್ಕೊಂಡು ಬರುವಂತೆ.
ಹಾ, ಪಾರ್ಟಿಗ? ಇಲ್ಲಪ್ಪ, ನನ್ಗೆ ಅವಕ್ಕೆಲ್ಲ ರೂಢಿ ಇಲ್ಲ, ನಾನು ಬರಕ್ಕಿಲ್ಲ. ನಾನೇನಿರುವೆ ಟಿ ವಿ ಮೊಬೈಲ್ನಾಗ ನೋಡಿರೋದಷ್ಟೇ. ಪಾರ್ಟಿ ಗಿಲ್ಟಿ ಅಂದರೆ ಹೆಂಗಿರ್ತದೆ ಅಂತವ.
ಎಸ್ ಬೇಬಿ, ನಾನು ಅದಕ್ಕೆ ಕರೀತಾ ಇರೋದು. ಟಿ ವಿ ಮೊಬೈಲಲ್ಲೇ ನೋಡಿ ಯಾಕೆ ಖುಷಿ ಪಡ್ತೀಯ? ಡೈರೆಕ್ಟಾಗಿ ನೋಡುವಂತೆ ಬಾ ನನ್ನ ಜೊತೆ. ಏನಾಗಲ್ಲ, ಒಂದು ಟೂ ತ್ರೀ ಅವರ್ಸ್ ಹಿಂಗೋಗಿ ಹಿಂಗೆ ಬಂದ್ಬಿಡೋಣ. ಬರ್ತೀಯಾ?
ಓಹೋ, ನಾನು ಬರಕ್ಕಿಲ್ಲ. ನೀವೇನು ಹೇಳಿದ್ರು ನಾನು ಬರಕ್ಕಿಲ್ಲ.
ಏ, ಎಲ್ಲಿಗೆ ಹೋಗ್ತಾ ಇದೆಯಾ? ಹ್ಞೂ, ಶಿಲ್ಪನ ಮನೇಲಿ ತಾನೇ ಇದೆಯಾ? ನೀನು ಎಲ್ಲೇ ಹೋದರೂ ನನಗೆ ಸಿಗಲೇಬೇಕು. ಒಂದ್ಸತಿ ಈ ಜಾಕ್ ಕೈ ಹಿಡಿಬೇಕು ಅಂತ ಅಂದರೆ ಹಿಡ್ದೇ ಹಿಡಿತಾನೆ. ಅಲ್ಲಿವರೆಗೂ ವೆಯ್ಟ್ ಆ್ಯಂಡ್ ವಾಚ್. ಈ ಹಳ್ಳಿ ಗುಗ್ಗುನ ನನ್ನ ಜಾಲಕ್ಕೆ ಬೀಳಿಸ್ಕೊಳ್ದೆ ಬಿಡೋ ಮಗನೇ ಅಲ್ಲ. ಎಲ್ಲ ಹೋಗ್ತ್ಯಾ? ಸಿಕ್ಕೇ ಸಿಕ್ತ್ಯಾ. ಏಯ್ ಶಾಯ್, ಬಾಯ್.
ಹೀರೋ ಜಾಕ್, ಬರ್ತಿದ್ದೀನಿ.
ನೋ ಶಾಯ್, ನಾನು ಹೊರಟೆ, ನನಗೆ ಟೈಮ್ ಆಯಿತು. ನಿನ್ನ ಫ್ರೆಂಡ್ ನನಗೆ ಬೇಜಾರು ಮಾಡೋದ್ಲು.
ಜಾಕ್ ಜಾಕ್, ಶಿಲ್ಪ, ಅದು ಯಾರದು? ಅವಯ್ಯ ಏನೇನೋ ಮಾತಾಡ್ತಿದ್ದ, ನಂಗೊಂಥರ ಆಗೋಯ್ತು. ನನ್ನನ್ನು ಪಾರ್ಟಿಗೆ ಬಂದ, ಅದಕ್ಕೆ ಒಳಗೆ ಓಡ್ಕೊಂಬಿಟ್ಟೆ. ಅದೇನವಯ್ಯ ನಿನ್ನ ಶೈ ಶೈ ಅಂತ ಇದ್ದ? ಏ ಪವಿ, ಅವನು ನನ್ನ ಫ್ರೆಂಡು. ನಾನು ಕಾಲೇಜಲ್ಲಿದ್ದರಿಂದ ಅವನು ನಾನು ತುಂಬ ಕ್ಲೋಸ್ ಫ್ರೆಂಡ್ಸ್. ನನ್ನ ಫ್ರೆಂಡ್ಸ್ ಗ್ಯಾಂಗು ಕೆಳಗಡೆ ಕಾರಲ್ಲಿ ಕೂತಿದ್ರು, ಮೇಲೆ ಬರಲಿಲ್ಲ. ಇನ್ನೂ ಇದ್ದಾರೆ ಗೊತ್ತಾ? ಈ ಮನೆಯೆಲ್ಲ ಅಲ್ಲೋಲ್ ಕಲ್ಲೋಲ ಮಾಡಿಬಿಡ್ತಾರೆ ಬಂದರೆ. ಈಗ ಅವರೆಲ್ಲ ಪಾರ್ಟಿಗೆ ಹೋಗ್ತಿದ್ದಾರೆ, ಅದಕ್ಕೆ ನಮ್ಮನ್ನು ಕರೆಯೋದಕ್ಕೆ ಬಂದಿದ್ರು. ನಾನು ಬ್ಯುಸಿ, ನೀನು ನೋಡಿದ್ರೆ ಹೋಗಲ್ಲ ಅಂದ್ಬಿಟ್ಟಿದ್ಯಾ. ನೀನು ಅವನ ಜೊತೆ ಆರಾಮಾಗಿರ್ಬೋದು, ಅವ್ನು ತುಂಬ ಒಳ್ಳೆಯವನು. ಹಾಂ, ನಾನೇ ಹುಡುಗನ ಜೊತೆಗಿರಲಿ? ಏ, ತಪ್ಪು ತಿಳ್ಕೊಬೇಡ, ಅವನು ತುಂಬ ಫ್ರೆಂಡ್ಲಿ. ನಾನಿವಾಗ ಆಚೆ ಹೋಗ್ತೀನಲ್ಲ, ಅವಾಗ ನಿಂಗೆ ಬೋರ್ ಆದರೆ ಎಲ್ಲರೂ ಹೋಗಬೇಕು ಅಂದರೆ ಅವನ ಜೊತೆ ಆರಾಮಾಗಿ ಹೋಗ್ಬೋದು ನೀನು. ತುಂಬ ಚೆನ್ನಾಗಿ ಮಾತಾಡ್ತಾನೆ. ಅಂದಂಗೆ ಅವ್ನು ಶೈ ಅಂದಿದ್ದು ನನ್ನನ್ನು ಶಿಲ್ಪ ಅಂತ ಶಾರ್ಟಾಗಿ ಕರೆಯೋದಕ್ಕೆ. ನಿನಗೂ ಒಂದು ಹೆಸರಿಡ್ತಾನೆ ನೋಡ್ತೀರಿ ಇಷ್ಟರೊಳಗೆ. ಯವ್ವ, ನನಗೆ ಯಾವ ಹೆಸರು ಬೇಡ, ಏನು ಬೇಡ. ಸರಿ, ನೀನು ಆರಾಮಾಗಿ ಮನೇಲಿರು, ನಾನು ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ. ಹಾಂ, ಆ ಹುಡುಗ ಹೇಳ್ದಂಗೆ ನಾನು ಅಷ್ಟೊಂದು ಸಂದಾಕಿವ್ನ? ನಂಗೆ ಇದುವರೆಗೂ ಯಾರೂ ಹಂಗೆ ಹೇಳಿರಲಿಲ್ಲ. ಥೂ, ನಮ್ಮೂರ್ನಾಗೂ ಯಾರಿಗೂ ಕಣ್ ಕಾಣ್ಸಕ್ಕಿಲ್ಲ, ನಮ್ಮ ಮನೆಯವ್ರಿಗೂ ಯಾರಿಗೂ ಕಣ್ ಕಾಣ್ಸಕ್ಕಿಲ್ಲ.
ಥೋ ತರೀಕ, ಯಾವ ಕೆಟ್ಟ ನನ್ನ ಮಗನ ಮಕ ನೋಡ್ಕೊಬನ್ನು, ಬೆಳಗ್ಗೆಯಿಂದ ಕ್ಯಾರೇ ನೋರಿಲ್ಲ.
ಥೂ, ಹೋಗಯ್ಯಪ್ಪ ತಗೆ, ನನಗಂತೂ ಸಾಕಾಗೋಯ್ತು. ನೀನು ಸವಾಸ ಯಾಕೆ ಕಾಣ ಮಾಡೋದ್ನು? ಫ್ರೆಂಡ್ ಅಂತೆ ಫ್ರೆಂಡು, ಎತ್ತುತ್ತಿದ್ಯಾ ನನ್ನ ಬೆಂಡು? ಸತೀಶಣ್ಣ, ಮೆಲ್ಲಗೆ ಮಾತಾಡೋಯಪ್ಪ. ಏನು ನಾನು ಮಾಡಿದೆ ನಿನಗೆ? ನೀನು ನನಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ತಾ ಇದೆಯಲ್ಲೋ. ಸಾಕು ಮುಚ್ಲ ಬಾಯ. ಪ್ಯಾಟಕ್ಕೆ ಬಂದು ಸೇರ್ಕೊಂಡಿರೋ ನಿನ್ನೆಂಡ್ರು ಹುಡುಕಬೇಕಾದವ್ ನೀನು. ಈಗ ನನ್ನನ್ನು ಸೇರ್ಸಿ ತಿರ್ಗಿಸ್ತಾ ಇದೆಯಾ? ನನ್ನ ಹೆಂಡ್ರು ಬಾಯ್ ಬಡ್ಕೋತಾ ಇರ್ತಾಳೆ. ನನ್ನ ಮಗಳು ನೋಡಿ ನಾಲ್ಕು ದಿವಸ ಆಯ್ತಾದೆ. ಸುಮ್ಕಿರೋಯಪ್ಪ, ಕರ್ಕೊಂಡೋಗಿ ಬಿಡ್ತೀನಿ. ನಿನ್ನ ಹೆಂಡ್ರು ಮಕ್ಳು ಎಲ್ಲೂ ಹೋಗಲ್ಲ, ಮನೇಲಿ ಅವರೇ. ಹ್ಞೂ, ನನ್ನ ಹೆಂಡ್ರು ಮಕ್ಕಳು ನೆಟ್ಟಗೆ ಮನೇಲಿ ಅವರೇ. ಅರೇ, ನಿನ್ನ ಹೆಂಡ್ರು ಹಿಂಗೆ ನಮ್ಮನ್ನು ಬೀದ್ ಬೀದಿ ಅಲಿಸ್ತಾವಳೆ. ಎಲ್ಲೋಳೋ ಮಾರಾಗಿತ್ತಿ. ಊರು ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ಆಯಿತು, ಇನ್ನೂ ಸಿಕ್ಕಲಿಲ್ಲ ಕೈಗೆ. ಸಿಕ್ಕರೆ ಲಾಪ್ ಮೆಂಟ್ಲು ನಾ ಫುಲ್ ಮೆಂಟ್ಲು ಮಾಡ್ಬಿಟ್ಟು ಇಲ್ಲೇ ನಿಮ್ಮ ಸಕ್ಸಸ್ ಹೊಂಟೈತೀನಿ. ಸರಿ ಸರಿ, ಪಾಪ ನೀನುವೇ ಇನ್ನೇನು ಮಾಡಿ, ಜೇಬಲ್ಲಿರೋ ಕಾಸೆಲ್ಲ ಹೋಟ್ಲಿಗೆ ಖರ್ಚು ಮಾಡ್ತಿದ್ದಿ. ಬಾ, ಇನ್ಯಾನಾರ ಕೇಳ್ಕೊಂಡು ಹೋಗೋಣ ತಾಗೆ. ಇಲ್ಲಿ ಯಾವುದೋ ಓಲ್ಡ್ ಟಿಕೆಟ್ ಕೂತಿರಂಗದೆ, ನೋಡೋಣ ಬಾ.
ಸರ್ ಸರ್ ಸರ್, ಯಾರೋ ಬರಂಗೋರೆ. ಇವ್ರನ್ನಂತೂ ಹಿಡ್ಕೊಬಿಡ್ಬೇಕು, ಅವ್ರು ಎಲ್ಲಿ ಗೆಳೂರು ಕರ್ಕೊಂಡು ಹೋಗ್ಬಿಡ್ಬೇಕು.
Sir sir.
Sir sir, ಹೇಳಿ ಹೇಳಿ, ಎಲ್ಲಿಗೆ ಎಲ್ಲಿಗೆ ಹೋಗ್ಬೇಕಾಯ್ತು ಸರ್?
ಆ ನೀನಾರು ಕೇಳ್ದಲ್ಲಣ್ಣ, ನಾನು ನಮ್ಮೂರ್ಗೆ ಹೋಗ್ಬೇಕು ಕಣಣ್ಣ.
ಎಲ್ಲಿ ಸರ್ ಹೇಳಿ ಸರ್, ಮೀಟ್ರ್ ಹಾಕಲ್ಲ, ಬಾಡಿಗೆ ಮಾತಾಡ್ಬಿಡೋಣ.
ಸತೀಶಣ್ಣ ಸುಮ್ಕೆ ಸರಿಯಾಗಿ ಕೇಳು. ಓ ಈ ನನ್ನ ಮಗ ಬ್ಯಾರೆ, ಈ ಬುಟ್ಟಿದ್ರೆ ಆಟೋದಾಗೆ ಹತ್ಕೊಂಡು ನಮ್ಮೂರ್ಗೆ ಹೊಂಟೋಯ್ತಿದ್ದೆ. ಅಣ್ಣ ಏನಿಲ್ಲ ಕಣಣ್ಣ, ಅದು ಈ ಮೊಬೈಲ್ನಾಗಿರೋ ಈ ಹುಡುಗಿ ಫೋಟೋನ, ಸಾರಿ ಈ ಹುಡುಗಿನೆಲ್ಲ ನೋಡಿದ್ದೀರ ನಾನು?
ಈ ಹುಡ್ಗಿನ? ಈ ಹುಡ್ಗಿ ಹಾಂ ನೆನ್ನೆ ದಿವಸ ನೋಡಿದ್ನಲ್ಲ, ಇಲ್ಲೇ ಇತ್ತು, ಇಡೀ ದಿನ ನೆನ್ನೆ ಇಲ್ಲೇ ಇತ್ತಲ್ಲ.
ಹಾಂ ನೋಡ್ದೇನಣ್ಣ. ಅಯ್ಯೋ ದ್ಯಾವ್ರೇ, ಅದೆಂಗೋ ಹುಡಿಕೊಂಡೋದ್ ಬಳ್ಳಿ ಕಾಲ್ಗೆ ಸಿಕ್ತು ನನಗೆ. ಅಣ್ಣ ಎಲ್ಲಣ್ಣ ಈಗ ಅವಳು?
ಅದು ನಿನ್ನೆ ಇಡೀ ದಿವಸ ಇಲ್ಲೇ ಇತ್ತು. ಯಾವುದೋ ಊರಿಂದ ಬೇತ್ನಳ್ಳಿನೋ ಯಾವುದೋ ಊರಿಂದ ಇಳಿದು ಬಂದಿದ್ದೀನಿ, ಈ ನನ್ನ ಫ್ರೆಂಡ್ ಬರ್ತಾಳೆ ಅಂತ ಹೇಳಿ ನಿನ್ನೆ ಎಲ್ಲ ಇಡೀ ದಿನ ಇಲ್ಲೇ ಕಾಯ್ತಾ ಇದ್ಲು. ಆಮೇಲೆ ಸಾಯಂಕಾಲ ಅವಳ ಫ್ರೆಂಡ್ ಬಂದು ಕರ್ಕೊಂಡು ಹೋದ್ಲು.
ಅವಳ ಫ್ರೆಂಡ್ ಕರ್ಕೊಂಡೋದ್ಲೆ? ಅವಳ ಹೆಸರೇನು ಅಂತ ಏನಾರು ಗೊತ್ತೇ?
ಆ, ಇಲ್ಲ, ನಾನೇನು ಕೇಳಕ್ಕೆ ಹೋಗ್ಲಿಲ್ಲ ಕಣಪ್ಪ. ನಾನು ಬಾಡಿಗೆ ಇಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕೂತಿದ್ದೆ. ಆ ಹುಡುಗಿ ಇಡೀ ದಿನ ಪಾಪ ಇಲ್ಲೇ ಕೂತಿತ್ತು. ಏನಮ್ಮ ಅಂತ ವಿಚಾರಿಸ್ದೆ. ಸಂಜೆ ಹೊತ್ತಿಗೆ ನಾನು ಮನೆಗೆ ಹೋಗ್ಬೇಕಾಯ್ತು. ಅವಾಗ ಇನ್ನೊಂದು ಹುಡುಗಿ ಬಂದು ನಾನೇ ಇವಳ ಫ್ರೆಂಡು ಅಂತ ಕರ್ಕೊಂಡು ಹೋದ್ಲು. ಅಷ್ಟು ಮಾತ್ರ ಗೊತ್ತು ನನಗೆ.
ಓ ಈ ವಯ್ಯ ಬಾಡಿಗೆ ಇಲ್ಲ ಅಂತ ತಲೆ ಕೆಡ್ಸ್ಕೊಬಿಟ್ಟವನೇ. ಆ ಟೈಮ್ನಾಗೆ ಅದು ಯಾರೋ ಬಂದು ಕರ್ಕೊಂಡು ಹೋಗ್ಬಿಟ್ಟವ್ರೆ. ಅವಳ ಫ್ರೆಂಡು ಅಂದರೆ ಯಾರು? ಆ ನವ್ಯನೇನಾ?
ಹ್ಞೂ ಹ್ಞೂ, ಅದೇ ಹುಡುಗಿ ನವ್ಯ ಅಂತ ಹೇಳ್ತಿದ್ಲು.
ಹೌದಾ ಸತೀಶಣ್ಣ, ಅವಳ ಫೋನ್ ನಂಬರು ಯಾರ್ದು ನಾಲ್ಕು ನಂಬರ್ ಅದೇ ಅಂತ ಅದರಲ್ಲಿ ನೆಲ್ಡ್ ಮಾಡಿರಲ್ವಲ್ಲ, ಮಾಡ್ತೀಯ ಹೊಸಿ. ಈ ಅದರಲ್ಲಿ ಯಾವ್ದಾರು ನಂಬರ್ ಆನ್ ಆಗಿರ್ಬೇಕು ಈಗ ಅವಳು ಸಿಕ್ಕೋಳೆ ಅಂದರೆ. ಅವ್ರು ಕೇಳಿದ್ರೆ ಅಡ್ರೆಸ್ ಖಂಡಿತ ಕೊಟ್ಟಾರು. ಹಾಂ ಮುರಳಿ, ಏನು ಚೆನ್ನಾಗಿ ತಲೆ ಓಡಿಸ್ತಿಲ್ಲ, ಇರು ಫೋನ್ ಮಾಡ್ತೀನಿ. ತಗೋ ತಗೋ ಮಾತಾಡು. ಅಯ್ಯೋ ಸತೀಶಣ್ಣ, ನಂಗೆ ಅವ್ರು ಗೊತ್ತಿಲ್ಲ. ನನ್ನ ಮಗನೇ, ನನಗೇನು ಪಕ್ಕದ ಮನೆ ಹುಡುಗಿನೇ ಅವಳು, ಯಾವಾಗಲೂ ಗೊತ್ತಿರಕ್ಕೆ ಹೋಯ್ತಾ ಬತ್ತ ಲೈನ್ ಹಾಕಿ. ನನಗೂ ಹುಡುಗಿ ಗೊತ್ತಿಲ್ಲ, ಮಾತಾಡು. ನೀನೇನಾದ್ರು ಬೇಕಾದ್ರೆ ಮಾತಾಡು.
ಥೂ, ಇದು ಬಾಡಿಗೆ ಕೇಸಲ್ಲ, ತಲೆ ಎಲ್ಲ ಕೆಟ್ಟೋಯ್ತು. ಒಂದು ಗ್ಲಾಸ್ ಟೀನಾರ ಕುಡ್ಕೊಬತ್ತೀನಿ.
ಹಲೋ, ಯಾರು?
ಹಲೋ ಮೇಡಮ್, ನಾನು ಪವಿ ಅಲ್ಲ, ನಾನು ಪವಿತ್ರ ಗಂಡ ಮುರಳಿ ಮಾತಾಡ್ತಾ ಇರೋದು. ನೀವು ನವ್ಯನ ಮಾತಾಡೋದು?
ಹೌದು, ನಾನ್ ನವ್ಯ. ಪವಿತ್ರ ಅಂದ್ರೆ ನಮ್ಮೂರ್ ಪವಿತ್ರನ? ಅವಳ ಗಂಡನ ಮಾತಾಡೋದು?
ಹೌದು ನವ್ಯ ಅವರೇ, ನಾನೇ ಮಾತಾಡೋದು. ಪವಿತ್ರ ಈಗ ನಿಮ್ಮ ಜೊತೆಗೆ ಅವಳ?
ಏನು, ಪವಿತ್ರ ನನ್ ಜೊತೆ ಇರ್ತಾಳ? ನನ್ ಜೊತೆ ಯಾಕಿರ್ತಾಳೆ? ಅವಳು ನನಗೆ ಸಿಕ್ಕೇ ಇಲ್ಲ.
ಇದೇನಿದು ಹಿಂಗಂತ ಇದ್ದೀರಲ್ಲ? ನೆನ್ನೆ ನೀವೇ ಅವಳನ್ನ ಬೆಂಗಳೂರಲ್ಲಿ ನಿಮ್ಮ ಮನೆಗೆ ಕರ್ಕೊಂಡು ಹೋದ್ರಂತೆ. ನಾವು ಅವಳು ಹುಡ್ಕೊಂಡು ಊರಿಂದ ಬಂದಿದ್ದೀವಿ. ಅವಳು ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಬಂದಿದ್ದಾಳೆ. ಈಗ ನಿಮ್ಮ ಜೊತೆಲೆ ಅವಳೆ ಅಂತ ನಮ್ಗೆ ಗೊತ್ತು. ಸುಮ್ಕೆ ಅವಳಿಗೆ ಫೋನ್ ಕೊಡಿ.
ಅಯ್ಯೋ, ಸತ್ಯವಾಗ್ಲೂ ಬೇಜಾರ್ ಮಾಡ್ಕೊಬಿಡಿ ಸರ್. ನಾನು ಅವಳಿಗೆ ಪ್ಯಾಟೆಗೆ ಬಂದು ಕೆಲ್ಸಕ್ಕೆ ಸೇರ್ತೀನಿ ಅಂದ್ಲು. ಆಯ್ತು ಬಾ, ನನ್ನ ಕೈಲಾಗಿ ಸಹಾಯ ಮಾಡ್ತೀನಿ ಅಂತ ನಾನು ಹೇಳಿದ್ದಿಟ್ಟ. ಆದ್ರೆ ಅವಳು ಬರ್ಲಿಲ್ಲ ಪ್ಯಾಟೆಗೆ. ನಾನೇನ್ ಮಾಡ್ಲಿ? ಅವಳು ನನಗೆ ಸಿಕ್ಕೇ ಇಲ್ಲ.
ಅಕ್ಕ ನವ್ಯಕ, ಯಾಕೋ ಸುಳ್ಳು ಹೇಳ್ತಿದ್ಯಾ? ನೆನ್ನೆ ನೀನೇ ಕರ್ಕೊಂಡು ಹೋದೆ ಅಂತವ ಇಲ್ಲಿರೋರು ಹೇಳ್ತಾವ್ರೆ.